ಈ ದೇವಸ್ಥಾನದ ಇತಿಹಾಸ ಮತ್ತು ಒಂದು ಸಂಕ್ಷಿಪ್ತ ಪರಿಚಯ ಹೇಳೋದಾದರೆ, ಸಾವಿರದ ನೂರನೇ ಇಸ್ವಿಯಿಂದ ಸಾವಿರದ ಮುನ್ನೂರೈವತ್ತನೇ ಇಸ್ವಿಗಳ ತನಕ ಕಾಲ, ಅಂದರೆ ಹೆಚ್ಚು ಕಡಿಮೆ ಹನ್ನೊಂದನೇ ಶತಮಾನದಲ್ಲಿ ಶಾಂತರಸರು ಅನ್ನೋ ಒಂದು ಅರಸರ ಪಂಗಡದವರು ಈ ಒಂದು ಪ್ರದೇಶಕ್ಕೆ ಬಂದು ಇದನ್ನ ಹೊಸಗುಂದವನ್ನು ರಾಜಧಾನಿ ಮಾಡಿ ಆಳ್ವಿಕೆ ಮಾಡಿದರು ಅಂತ ಇಲ್ಲಿ ಶಾಸನ ಹೇಳುತ್ತೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಸಾವಿರದ ನೂರನೇ ಇಸ್ವಿನಲ್ಲಿ ಕಟ್ಟಿದಂತಹ ಒಂದು ಅದ್ಭುತವಾದ ಸುಂದರವಾದ ಪ್ರಕೃತಿಯ ಮಡಿಲಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ಉಮಾಮಹೇಶ್ವರ ದೇವಸ್ಥಾನ. ಉಮಾಮಹೇಶ್ವರ ಅಂದರೆ ಶಿವ ಪಾರ್ವತಿಯರ ದೇವಸ್ಥಾನ. ಅದ್ಭುತವಾದ ಕಲೆಗಳಿಂದ ಕೂಡಿದಂತಹ ದೇವಸ್ಥಾನ. ಈ ದೇವಸ್ಥಾನವನ್ನು ಜೈನದ ಅರಸು, ಜೈನ ದೊರೆ ಸಾವಿರದ ನೂರನೇ ಇಸ್ವಿಯಿಂದ ಸಾವಿರದ ಮುನ್ನೂರನೇ ಇಸ್ವಿಯವರೆಗೆ ಇಲ್ಲಿ ಹೊಸ ಒಂದು ಊರು ಕಟ್ಟಿ ಹೊಸಗುಂದ ಅಂತ ಹೇಳಿ ಹೆಸರಿಟ್ಟು ಶಿವ ಮತ್ತು ಪಾರ್ವತಿಯರ ದೇವಸ್ಥಾನ, ಅಂದರೆ ಅವರು ಶಿವನ ಆರಾಧಕರಾಗಿರ್ತಾರೆ. ಹಾಗಾಗಿ ಉಮಾಮಹೇಶ್ವರರ ದೇವಸ್ಥಾನವನ್ನು ಇಲ್ಲಿ ಕಟ್ಟಿ ಪೂಜಿಸೋಕ್ಕೆ ಶುರು ಮಾಡಿದ್ರು. ಆ ಶಿಲ್ಪಕಲೆ, ಆ ದೇವಸ್ಥಾನದ ಶಿಲ್ಪಕಲೆ, ವಾಸ್ತು ಜೊತೆಗೆ ಮಿಥುನ ಶಿಲ್ಪಗಳು ಅಲ್ಲಿ ಅತ್ಯಂತ ಶ್ರೇಷ್ಠವಾಗಿ ಪೂಜೆಗೊಳ್ತಾ ಇದೆ. ಸ್ನೇಹಿತರೆ, ಆ ದೇವಸ್ಥಾನವನ್ನು ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಇರುವಂತಹ ಸ್ಥಳ ಬಂದು ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗುವಾಗ ಆನಂದಪುರಂ ಅಂತ ಸಿಕ್ಕತ್ತೆ. ಆನಂದಪುರಮಿಂದ ಸಾಗರಕ್ಕೆ ಹೋಗುವ ಎರಡು ದಾರಿನಲ್ಲಿ ಈ ದೇವಸ್ಥಾನ ಸಿಕ್ಕತ್ತೆ. ಒಂದು ದಾರಿನಲ್ಲಿ ಹೋದರೆ ಅದು ಮಣ್ಣು ದಾರಿ, ಅಂದರೆ ಅಲ್ಲಿ ಟಾರು ಅಷ್ಟು ಇಲ್ಲ, ಕಿರಿದಾದ ದಾರಿ, ಆದರೆ ಭಯ ಇಲ್ಲ, ಗಾಡಿನಲ್ಲಿ ಅಥವಾ ಕಾರು ಎಲ್ಲ ಹೋಗ್ಬೋದು. ಅಲ್ಲಿ ಟಾರ್ ಇಲ್ಲ, ಕಿರಿದಾದ ಮಣ್ಣು ದಾರಿ ಇದೆ. ಅಲ್ಲಿಂದ ಹೋದರೆ ಕೇವಲ ಒಂದು ಕಿಲೋಮೀಟರ್ ದೂರ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಉಮಾಮಹೇಶ್ವರರ ದೇವಸ್ಥಾನ ಇದೆ. ಜೊತೆಗೆ ಇದು ದೇವರ ಕಾಡು ಅಂತ ಹಾಕಿದ್ದಾರೆ. ಅಂದರೆ ಆ ದೇವಸ್ಥಾನದ ಹತ್ತಾರು ಕಿಲೋಮೀಟರ್ ದೂರದಲ್ಲಿರುವಂಥ ಎಲ್ಲ ಸುತ್ತ ಕಾಡುಗಳು ಸಹ ಆ ದೇವರಿಗೆ ಸಂಬಂಧಪಟ್ಟಿದ್ದಂಥದ್ದು. ಅಲ್ಲಿ ದೇವರು ನೆಲೆಸಿದ್ದಾರೆ, ಜೀವಂತವಾಗಿದ್ದಾರೆ ಅಂತ ಹೇಳಿ ಹಾಗಾಗಿ ಈ ಬೋರ್ಡನ್ನು ಹಾಕಿದ್ದಾರೆ. ಇದು ಆನಂದಪುರಮಿಂದ ಕೇವಲ ಒಂದು ಎಂಟರಿಂದ ಹತ್ತು ಕಿಲೋಮೀಟರ್ ಒಳಭಾಗದಲ್ಲಿ ಬರುತ್ತೆ. ಸಾಗರಕ್ಕೆ ಹತ್ತಿರವಾಗಿ ಬರುತ್ತೆ. ಸಾಗರದಿಂದ ಕೇವಲ ಒಂದು ನಾಲ್ಕು ಕಿಲೋಮೀಟರ್ ಅಷ್ಟೇ. ಇದು ಏನು ಮೇನ್ ರೋಡ್ ಬರುತ್ತೆ ಅಂದರೆ ಹೆದ್ದಾರಿ, ಹೆದ್ದಾರಿಯ ಎಡಭಾಗದಲ್ಲಿ ಒಂದು ಕಿರಿದಾದ ದಾರಿ ಹೋಗುತ್ತೆ, ಎರಡು ದಾರಿ ಹೋಗುತ್ತೆ, ಒಂದೊಂದು ಕಿಲೋಮೀಟರ್ ಅಂತರದಲ್ಲಿ ಎರಡು ದಾರಿ ಹೋಗುತ್ತೆ. ಇದು ಟಾರ್ ಮೂಲಕ ಹೋಗುವಂತಹ ದಾರಿ. ಇಲ್ಲಿಂದ ಹೋದರೆ ಕೇವಲ ಒಂದೂವರೆ ಕಿಲೋಮೀಟರ್, ಮಣ್ಣ ರೋಡಿಂದ ಹೋದರೆ, ಮಡ್ ರೋಡಿಂದ ಹೋದರೆ ಒಂದು ಕಿಲೋಮೀಟರ್. ನಿಮಗೆ ಈ ದೇವಸ್ಥಾನವನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದ್ಭುತವಾದ ದೇವಸ್ಥಾನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇದನ್ನ ನೀವು ಆ ದೇವಸ್ಥಾನವನ್ನು ನೋಡುವಾಗ ನೀವು ಶಿಲ್ಪಕಲೆಗೆ ಅತಿ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿರೋದನ್ನು ನೋಡಬಹುದು. ಜೊತೆಗೆ ಅಲ್ಲಿನ ಶಿವಲಿಂಗು ಈಗಲೂ ಸಹ ಭಕ್ತರೊಂದಿಗೆ ಮಾತಾಡ್ತಾನೆ ಅಂತೇಳಿ ಒಂದು ನಂಬಿಕೆ ಇದೆ. ದೂರ ದೂರ ದೂರದಿಂದ ಸಹ ಆ ಒಂದು ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ಶಿವನಲ್ಲಿ ಬಂದು ತಮ್ಮ ಪ್ರಾರ್ಥನೆಯನ್ನು ಇಟ್ಟು ಈಡೇರಿಸ್ಕೊಂಡು ಹೋದಂತಹ ಅನೇಕ ಉದಾಹರಣೆಗಳಿದೆ. ಹಾಗಾಗಿ ಈ ದೇವಸ್ಥಾನವನ್ನು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ ಸ್ನೇಹಿತರೆ, ಹೋಗೋಣ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೆಕ್ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಹೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತಂದರೆ ಇಲ್ಲಿ ನಾನು ಆದಷ್ಟು ಶಿಲ್ಪಕಲೆಗಳನ್ನು ತೋರಿಸಲಿಕ್ಕೆ ಅತಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ನಿಮಗೇನು ಅನ್ನಿಸ್ತು ಅಂತ ದಯವಿಟ್ಟು ತಿಳಿಸಿ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಪುರಾತನ ಕಾಲದ ಒಂದು ದೇವಾಲಯ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಉಮಾಮಹೇಶ್ವರ ದೇವಸ್ಥಾನ ಅಂತ ಹೇಳಿಬಿಟ್ಟು ಬನ್ನಿ, ಇದು ಕರ್ಕೊಂಡು ಹೋಗೋಣ ಅಲ್ಲಿಗೆ. ಈ ಉಮಾಮಹೇಶ್ವರ ದೇವಸ್ಥಾನ ಇದೆಯಲ್ಲ, ಇದು ಶಾಸನಗಳ ಪ್ರಕಾರ ಕ್ರಿಸ್ತಶಕ ಸಾವಿರದ ನೂರರಿಂದ ಸಾವಿರದ ಮುನ್ನೂರ ಐವತ್ತರವರೆಗೆ ಆಳ್ವಿಕೆ ಮಾಡಿದ ಶಾಂತರಸು ದೊರೆಯ ವಂಶಸ್ಥರು ಕಟ್ಟಿರುವ ದಾಖಲೆ ಇದೆ. ಈ ಶಾಂತರಸ ದೊರೆ ಯಾರಪ್ಪ ಅಂತಂದರೆ ಹುಂಚದ ಪಕ್ಕ ಬಿಲ್ಲೇಶ್ವರ ಅಂತೇಳಿ ನಾನೊಂದು ಕಳೆದ ವಿಡಿಯೋದಲ್ಲಿ ನಿಮಗೆ ಕುಮುದ್ವತಿ ನದಿಯ ಉಗಮ ಸ್ಥಾನ ತೋರಿಸಿದ್ದೆ. ಆ ರ ಒಂದು ಪ್ರದೇಶದ ದೊರೆಯಾಗಿರ್ತಾರೆ ಇವರು. ಆ ಒಂದು ಕೆಲವು ಕಾಲ ನಂತರ ಆ ಸ್ಥಳವನ್ನು ಬಿಡಬೇಕಾಗಿರುವಂಥ ಸಂದರ್ಭ ಬರುತ್ತೆ. ಆಗ ಅವರೇನು ಮಾಡ್ತಾರೆ, ಸಾಗರದ ಕಡೆ ಬಂದುಬಿಟ್ಟು ಅಲ್ಲಿ ಒಂದು ಹೊಸ ಪ್ರದೇಶವನ್ನು ಆಯ್ಕೆ ಮಾಡಿ ಅಲ್ಲಿ ಒಂದು ರಾ ಹೊಸ ರಾಜ್ಯವನ್ನು ಕಟ್ಕೊಂಡು ಅದಕ್ಕೆ ಹೊಸಗುಂದ ಅಂತ ಹೆಸರು ನಾಮಕರಣ ಮಾಡಿಬಿಟ್ಟು ಅಲ್ಲಿ ತಮ್ಮ ರಾಜ್ಯಭಾರ ಶುರು ಮಾಡ್ತಾರೆ.
ಫ್ರೆಂಡ್ಸ್, ಈ ಶಾಂತರಸ ವಂಶಸ್ಥರು ಶಿವನ ಆರಾಧಕರಾಗಿರ್ತಾರೆ, ಬಿಲ್ಲೇಶ್ವರ ದೇವಸ್ಥಾನದ ಪಾಳ ಪದ್ಮಾರಾಧಕರಾಗಿರ್ತಾರೆ. ಆದ್ದರಿಂದ ಅವರು ಇಲ್ಲಿಯೂ ಸಹ ಒಂದು ಶಿವನ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಅವರಿಗೆ ಒಂದು ಪ್ರೇರಣೆಯಾದಾಗ ಈ ಒಂದು ಅಂದರೆ ಈ ಹೊಸಗುಂದ ಪ್ರದೇಶದ ಒಳದಲ್ಲಿ, ಅಂದರೆ ಕಾಡಿನ ಒಳಗಡೆ, ದಟ್ಟವಾದ ಕಾಡಿನ ಒಳಗಡೆ ಒಂದು ಒಳ್ಳೆಯ ಸ್ಥಳವನ್ನು ಆಯ್ಕೆ ಮಾಡಿಬಿಟ್ಟು ಅವರು ಇಲ್ಲಿ ಉಮಾಮಹೇಶ್ವರ ದೇವಸ್ಥಾನವನ್ನು ಕಟ್ಟಿದ್ರು ಅಂತ ಹೇಳಿ ಶಾಸನಗಳಲ್ಲಿ ಉಲ್ಲೇಖ ಇದೆ. ಇದೊಂದು ಷಟ್ ಕಂಬಗಳ ಒಂದು ಪುಟ್ಟದಾದ ದೇವಸ್ಥಾನ ಆಗಿದ್ದು, ಇದರಲ್ಲಿ ಒಂದು ಪುಟ್ಟದಾದ ನವರಂಗ, ಆಮೇಲೆ ಮೇಲ್ಛಾವಣಿಯಲ್ಲಿ ವಾಸ್ತು ಹೂಗಳು, ವಾಸ್ತು ಕೆತ್ತನೆಗಳು ಮತ್ತು ಒಂದು ಅಲ್ಲೇನಾದರೂ ಹಿಂದೆ ಪ್ರತಿಯೊಂದು ನೃತ್ಯ ಸಂಗೀತ ಎಲ್ಲ ದೇವಸ್ಥಾನಗಳಲ್ಲೇ ನಡೀತಾ ಇತ್ತು. ಕೂತ್ಕೊಂಡು ನೋಡಲಿಕ್ಕೆ ಸುತ್ತ ಒಂದು ಪೀಠಗಳಿದೆ. ಇಲ್ಲಿ ಉಮಾಮಹೇಶ್ವರನ ಒಂದು ಸ್ಥಾಪನೆಯಾಗಿದೆ. ಶಿವನ ಎದುರಿಗೆ ಒಬ್ಬ ಪುಟ್ಟದಾದ ಒಬ್ಬ ನಂದಿ ಕೂತಿದ್ದಾನೆ. ಆ ನಂದಿ ಎಷ್ಟು ಒಂದು ಮುದ್ದಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ಒಂದು ಪರ್ಫೆಕ್ಟ್ ಅಳತೆನಲ್ಲಿ ಕಟ್ಟಿದ್ದಾರೆ. ಅಂದ್ರೆ ಆ ಒಂದು ಸೈಜಿಗೆ ಯಾವ ಎಲ್ಲ ಒಂದು ಎಷ್ಟೆಷ್ಟು ಇರಬೇಕು, ಒಂದು ಕೋಡ್ ಎಷ್ಟಿರಬೇಕು, ಮುಖ ಎಷ್ಟಿರಬೇಕು, ಅದೊಂದೊಂಥರ ಮನಸ್ಸು ಸೆಳೆಯುತ್ತೆ, ಮುದ್ದಾಗಿ ಕಾಣಿಸ್ತಾನೆ ನಂದಿ. ಆಮೇಲೆ ಇನ್ನೊಂದು, ಅಲ್ಲಿನ ಕಲಾಕೃತಿ ಎಷ್ಟು ಶ್ರೀಮಂತವಾಗಿತ್ತು ಅಂತ ಹೇಳಲಿಕ್ಕೆ, ಅಲ್ಲಿನ ಕಲಾಕಾರರು ಎಷ್ಟು ಪರ್ಫೆಕ್ಟ್ ವರ್ಕ್ ಮಾಡ್ತಾ ಇದ್ರು ಅಂತ ಹೇಳಲಿಕ್ಕೆ, ಆ ನಂದಿಯ ಆಭರಣ, ಆ ಗೊಂಟೆ ಗ ಕೊರಳಲ್ಲಿ ಕಟ್ಟಿರುವ ಗಂಟೆ ಸಾಲುಗಳು ಇರ್ಬೋದು, ಆ ಕಮ್ ಕಟ್ಟಿರುವ ಹಗ್ಗದ ಎಳೆಗಳಿರ್ಬೋದು, ಪ್ರತಿಯೊಂದು ಸೂಕ್ಷ್ಮನೂ ಕುಸುರಿಯಲ್ಲಿ ಕೆತ್ತಿದ್ದಾರೆ. ಇದು ಲಕ್ಷ್ಮೀ ಗಣಪತಿ ದೇವಸ್ಥಾನ ಇದೆ, ಮಹಿಷಮರ್ದಿನಿ ದೇವಸ್ಥಾನ ಇದೆ ಅಲ್ಲಿ, ಮತ್ತು ವೀರಭದ್ರೇಶ್ವರ ದೇವಸ್ಥಾನ ಇದೆ. ಇದು ವೀರಭದ್ರೇಶ್ವರ ದೇವಸ್ಥಾನ. ಫ್ರೆಂಡ್ಸ್, ಶಿವನ ಪರಿವಾರ ಇವರೆಲ್ಲ.
ಆ ಅರಸರ ಕಾಲದಲ್ಲಿ ಸಂಗೀತಕ್ಕೆ ಮತ್ತು ನೃತ್ಯಕ್ಕೆ ಅತಿ ಹೆಚ್ಚು ಪ್ರಾಶಸ್ತ್ಯ ಇತ್ತು ಅನ್ಸುತ್ತೆ. ದೇವಸ್ಥಾನದ ಹೊರಗೋಡೆಯ ಮೇಲೆ ಸಂಗೀತ ಆ ಸಂಗೀತ ಕಚೇರಿ ಮತ್ತು ನೃತ್ಯ ಪ್ರದರ್ಶನದ ವಿಗ್ರಹಗಳು ತುಂಬ ಚೆನ್ನಾಗಿ ಕೆತ್ತಿದ್ದಾರೆ. ಮತ್ತು ಕುಸ್ತಿಗೆ ಅತಿ ಹೆಚ್ಚಿನ ಪ್ರಾಶಸ್ತ್ಯನೂ ಕೊಟ್ಟಿದ್ರು ಕೊಟ್ಟಿರಬಹುದು. ಹಾಗಾಗಿ ಆ ಕುಸ್ತಿಪಟುಗಳು ಕುಸ್ತಿ ಆಡುವಂತಹದ್ದು, ಆಮೇಲೆ ದುಂಡಿ ಕಲ್ಲುಗಳನ್ನು ಎತ್ತುವಂಥದ್ದು, ಸಮುದ್ರ ಮಥನ ಒಂದು ಸಮುದ್ರ ಮಥನ ಮಾಡ್ತಿರೋ ಕೆತ್ತನೆಗಳು, ಮತ್ತು ಅವರು ಹಿಂದೆ ಮೇಕಪ್ ಮಾಡ್ಕೊಳ್ತಾ ಇದ್ದಿದ್ದು ಪ್ರಸಾದನ ಅಂದರೆ ಪ್ರಸಾದನ ಅಂದರೆ ಮೇಕಪ್ಪು, ಆ ಒಂದು ಕೆತ್ತನೆಗಳು ಸಹ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ಮಿಥುನ ಶಿಲ್ಪಗಳು ತುಂಬ ಇದ್ದಾವೆ. ಮಿಥುನ ಶಿಲ್ಪಗಳು ಅಂದ ತಕ್ಷಣ ಮುಜುಗರ ಆಗತ್ತೆ, ಒಂದು ಗ ಒಂದು ಏನೋ ಒಂಥರ ಕೆಟ್ಟ ಅಭಿಪ್ರಾಯ ಅನಿಸುತ್ತೆ. ಆದರೆ ಹಿಂದೆ ಒಂದು ದಾಂಪತ್ಯಕ್ಕೆ ಪೂಜನೀಯ ಸ್ಥಾನ ಕೊಟ್ಟಿದ್ರು. ಒಬ್ಬ ಗಂಡು ಒಂದು ಹೆಣ್ಣು ಮದುವೆ ಆದಮೇಲೆ ಅವರು ಶಿವ ಪಾರ್ವತಿಯರ ಒಂದು ಅಂಶ ಅಂತ ಹೇಳಿ ಒಂದು ಸ ಗೃಹಸ್ಥ ಅಂದರೆ ಒಂದು ಸಂಸಾರವನ್ನು ಒಂದು ದೇವಾಲಯಕ್ಕೆ ಹೋಲಿಸ್ತಾ ಇದ್ರು. ಗಂಡ ಹೆಂಡತಿನ ಶಿವ ಪಾರ್ವತಿ ಹೋಲಿಸ್ತಿದ್ರು. ಅದಕ್ಕೆ ಪೂಜನೀಯ ಸ್ಥಾನ ಇತ್ತು.
ನಾನು ಇದೇ ಹೊಸಗುಂದ ಊರಿನವನೇ. ಇಲ್ಲಿ ಕಂಚಿಕಾಳಮ್ಮ ಮತ್ತು ಪ್ರಸನ್ನಾರಾಯಣ ದೇವರಿಗೆ ಸತ್ಕಾಲಕ್ಕೆ ಸಹಾಯಕ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹೊಸಗುಂದ ಈ ದೇವಸ್ಥಾನದ ಇತಿಹಾಸ ಮತ್ತೊಂದು ಸಂಕ್ಷಿಪ್ತ ಪರಿಚಯ ಹೇಳೋದಾದ್ರೆ, ಸಾವಿರದ ನೂರನೇ ಇಸ್ವಿಯಿಂದ ಸಾವಿರದ ಮುನ್ನೂರ ಐವತ್ತನೇ ಇಸ್ವಿಗಳ ತನಕ ಕಾಲ, ಅಂದರೆ ಹೆಚ್ಚು ಕಡಿಮೆ ಹನ್ನೊಂದನೇ ಶತಮಾನದಲ್ಲಿ ಸಾಂತರಸರು ಅನ್ನೋ ಒಂದು ಅರಸರ ಪಂಗಡದವರು ಈ ಒಂದು ಪ್ರದೇಶಕ್ಕೆ ಬಂದು ಇದನ್ನ ಹೊಸಗುಂದವನ್ನು ರಾಜಧಾನಿ ಮಾಡಿ ಆಳ್ವಿಕೆ ಮಾಡಿದರು ಅಂತ ಇಲ್ಲಿನ ಶಾಸನಗಳಲ್ಲಿ ಕಂಡುಬರ್ತದೆ. ಈ ಸಾಂತರಸರು ಅನ್ನೋರು ಹುಂಚದ ಹತ್ರ ಬಿಲ್ಲೇಶ್ವರ ಅಂತ ಒಂದು ಊರಿದೆ, ಹೊಸನಗರ ತಾಲೂಕದು, ತೀರ್ಥಹಳ್ಳಿ ಹತ್ರ ಬರ್ತದೆ. ಆ ಬಿಲ್ಲೇಶ್ವರದಿಂದ ಇಲ್ಲಿಗೆ ಬಂದು ಬಿಲ್ಲೇಶ್ವರ ದೇವರ ಪಾದ ಪದ್ಮಾರಾಧಕರು ನಾವುಗಳು ಅಂತ ಹೇಳ್ಬಿಟ್ಟು ಎಲ್ಲಾ ಶಾಸನಗಳಲ್ಲೂ ಅದರ ಹತ್ರ ಕಾಣಿಸ್ಕೊಂಡಿದ್ದಾರೆ. ಆದ್ರಿಂದ ಅವರು ಸಾಂತರಸರು ಈಶ್ವರ ಆರಾಧಕರಾಗಿದ್ದರು, ಶೈವರಾಗಿದ್ದರು. ಮತ್ತೆ ಅವರು ಈಶ್ವರ ಮತ್ತು ಪರಿವಾರ ದೇವತೆಗಳಾದ ಗಣಪತಿ, ಸುಬ್ರಹ್ಮಣ್ಯ ಮತ್ತು ಪಾರ್ವತಿ, ವೀರಭದ್ರ ಸ್ವಾಮಿ, ಗಣಪತಿ ಇಂಥ ದೇವರುಗಳನ್ನೆಲ್ಲ ಪೂಜೆ ಮಾಡಿಕೊಂಡು ಇಲ್ಲಿ ಈ ರೀತಿಯ ಒಂದು ಭವ್ಯವಾದ ಶಿಲಾಮಯವಾದ ದೇಗುಲವನ್ನು ಕಟ್ಟಿಸಿದ್ರು ಅಂತ ಶಾಸನಗಳಲ್ಲಿ ಕಂಡು ಬರ್ತದೆ. ಎಲ್ಲಕ್ಕೆಲ್ಲ ಶಾಸನಗಳೇ ಆಧಾರ. ಯಾಕೆಂದ್ರೆ ಹನ್ನೊಂದನೇ ಶತಮಾನದ ಅಲ್ಲಿಂದ ಸಾವಿರದ ಮುನ್ನೂರ ಐವತ್ತುಗಳವರೆಗೆ ಏನು ರಾಜ್ಯಭಾರ ಮಾಡಿದ್ರು, ನಂತರ ಸಾವಿರದ ಮುನ್ನೂರ ಐವತ್ತು ಸಾವಿರದ ನಾನ್ನೂರರಿಂದ ಸಾವಿರದ ಒಂಬೈನೂರ ತನಕನೂ ಸಹ ಇಲ್ಲಿ ಯಾವುದೇ ಜನವಸತಿ ಇರಲಿಲ್ಲ. ಈ ರಾಜಧಾನಿ ಯಾವುದೋ ಒಂದಿಷ್ಟು ಯುದ್ಧಗಳ ಪ್ರಕಾರ ಇಲ್ಲಿ ಪತನ ಆಯಿತು ಅಂತ ಇತಿಹಾಸಕಾರರು ಹೇಳ್ತಾರೆ. ಆದ್ರಿಂದ ಈ ನಮಗೆ ಇತಿಹಾಸದ ಶಾಸನಗಳಷ್ಟೇ ಆಧಾರವಾಗಿದ್ದು ಆಧಾರವಾಗಿದ್ದು ಮತ್ತು ಎಪಿಗ್ರಾಫಿಯ ಕರ್ನಾಟಕ ಆ ಥರ ಏನೆಲ್ಲ ಹಿಂದಿನ ಇತಿಹಾಸ ತಜ್ಞರು ಬರೆದಿರೋ ಪ್ರಕಾರ ಇವರು ಇತಿಹಾಸದಲ್ಲಿ ಅಷ್ಟೇ ಅಂತೂ ಪ್ರಸಿದ್ಧವಾದ ರಾಜರಾಗಿರಲಿಲ್ಲ. ಆದರೆ ಈ ರೀತಿಯ ಒಂದು ಶಿಲಾಮಯವಾದ ದೇಗುಲವನ್ನು ಕಟ್ಟಬೇಕು ಅಂತ ಅವರಿಗೆ ಏನೋ ಒಂದು ಪ್ರೇರಣೆಯಾಗಿ ಉಮಾಮಹೇಶ್ವರ ಅಥವಾ ಈಶ್ವರ ದೇವರನ್ನು ನಾವು ಉಮಾಮಹೇಶ್ವರ ಕರೆದಿದ್ದೀವಿ ಮತ್ತು ವೀರಭದ್ರ ಸ್ವಾಮಿ ಎರಡು ದೇಗುಲ ಶಿಲಾಮಯ ದೇಗುಲವನ್ನು ಅವರು ಇಲ್ಲಿ ಕಟ್ಟಿಸಿಕೊಟ್ರು.
ಇದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಬಂದುಬಿಟ್ಟು ದೀಪಾವಳಿ ಉತ್- ಸಮಯದಲ್ಲಿ ಮತ್ತು ಆ, ಉತ್ಸವಾದಿಗಳ ಸಮಯದಲ್ಲಿ ಮತ್ತು ಕಾರ್ತಿಕ ದೀಪಾವಳಿಗಳ ಸಮಯದಲ್ಲೆಲ್ಲ ಬಂದ್ಬಿಟ್ಟು ಹಣ್ಣುಕಾಯಿ ಮಾಡಿಸೋದು, ಕೈ ಮುಗಿಯೋದು, ಮತ್ತೆ ಏನೆಲ್ಲ ಅವರಿಗೆ ಹರಕೆಗಳು, ಆ ಸಂಕಲ್ಪ ಪ್ರಾರ್ಥನೆ ಮಾಡ್ಕೊಂಡಿದ್ದಾರಲ್ಲ, ಅದೆಲ್ಲ ಇಲ್ಲಿ ಈಡೇರ್ತಾ ಇದೆ. ನಮಗೆ ಅನುಕೂಲ ಆಗಿದೆ. ಊರಿನಲ್ಲಿ ಹೊಸ ಹೊಸ ಮನೆಗಳಾಗಿದೆ, ಜಮೀನು ಎಲ್ಲ ಅಭಿವೃದ್ಧಿ ಆಗಿದೆ, ತಮ್ಮ ಮಕ್ಕಳು ಸಾಕಷ್ಟು ಓದ್ಕೊಂಡ್ಬಿಟ್ಟು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಹಾಗೆಲ್ಲ ಹೇಳ್ಕೊಂಡ್ಬಿಟ್ಟು ಊರಿನವರಿಗೂ ಸಹ ಇಲ್ಲಿ ಒಂದು ಒಂದು ಶ್ರದ್ಧಾಭಕ್ತಿ ಕೇಂದ್ರ ಹೌದು ಅಂತ ಹೇಳ್ಬಿಟ್ಟು ಒಂದು ಪ್ರೇರಣೆ ಆಗಿದೆ. ಅವರು ಸಹ ಇಲ್ಲಿ ಬಂದೆಲ್ಲ ನಡ್ಕೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದೊಂದು ಸಂಕ್ಷಿಪ್ತವಾದ ಪರಿಚಯ ಹೇಳ್ಕೊಳ್ಳಿಕ್ಕಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳು.
ಇಲ್ಲಿ ಶಾಸನ ಕಂಬಗಳಿದೆ. ಇದಕ್ಕೆ ಶಾಸನ ಕ ಕಲ್ಲುಗಳು ಅಂತ ಹೇಳ್ತಾರೆ. ಮತ್ತು ವೀರಗಲ್ಲುಗಳು. ಅಂದರೆ ಹಿಂದೆ ಏನು ಯುದ್ಧ ಆಯಿತು, ಯಾವ ರಾಜ ಇವ್ರ ಮೇಲೆ ದಂಡೆತ್ತಿ ಬಂದ, ಹೇಗೆ ಯುದ್ಧ ಮಾಡಿದ್ರು, ಇವ್ರು ಗೆದ್ರೋ ಸೋತ್ರೋ, ಈ ಎಲ್ಲ ಒಂದೂ ಈ ಕಲ್ಲಿನ ಮೇಲೆ ಕೆತ್ತಿಡ್ತಾ ಇದ್ರು. ಹಿಂದೆ ಬರೆದಿಡೋದ್ಕಿಂತ ಜಾಸ್ತಿ ಕಲ್ಲಿನ ಮೇಲೆ ಚಿತ್ರ ರೂಪದಲ್ಲಿ ಕೆತ್ತಿಡ್ತಾ ಇದ್ದಿದ್ದಂತೆ ಜಾಸ್ತಿ ಅಂತ ಕಲ್ಲುಗಳಿದೆ. ಇದರಿಂದ ನಾವು ತಿಳಿಬೋದು, ಅಂದಿನ ಚರಿತ್ರೆನ ತಿಳಿಬೋದು. ಆಮೇಲೆ ಕಾಲಾನಂತರ ಪತನ ಆಯ್ತಂತೆ ಇದು ಈ ರಾಜ್ಯ. ಮತ್ತು ಅಲ್ಲಿ ಕಲ್ಯಾಣಿ ಇದೆ. ಹಿಂದೆ ಒಂದು ತುಂಬ ಶಿಥಿಲವಾದಂಥ ಸ ಪರಿಸ್ಥಿತಿಲಿದ್ದಂಥ ಕಲ್ಯಾಣಿನ ಈಗ ಹೊಸದಾಗಿ ಕಲ್ಲು ಕಟ್ಟಡ ಕಟ್ಬಿಟ್ಟು ನಕ್ಷತ್ರಾಕೃತಿಯಲ್ಲಿ ಕಲ್ಯಾಣಿ ಕಟ್ಟಿದ್ದಾರೆ. ಮಲ್ಲಿ ಇಲ್ಲಿ ಆದಿಶೇಷನ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಾರೆ. ನಿಮಗೆ ಗೊತ್ತಲ್ವಾ, ಯಾವುದೇ ಕಾಡಿನ ಮಧ್ಯೆ ನಾಗಬನ ಇರುತ್ತೆ. ನಾಗನಿಗೆ ಪೂಜೆ ಮಾಡಲಿಕ್ಕೆ ಆದಿಶೇಷನ ಅಲ್ಲಿ ಅವರು ಸ್ಥಾಪನೆ ಮಾಡಿರ್ತಾರೆ. ಫ್ರೆಂಡ್ಸ್, ನಾನು ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you.